ಈಗ ಎಷ್ಟೋ ಜನಕ್ಕೆ ಬಾವಿ ನೀರು ಅಂತ ಗೊತ್ತೇ ಇಲ್ಲ, ಎಲ್ಲ ಫಿಲ್ಟರ್ ನೀರು ನಲ್ಲಿ ನೀರು ಕುಡಿತಾರೆ.
ಅರಬ್ಬಿ ಅಂದ್ರೆ ಏನು ಅಂತ?
ಸೇದೋ ಬಾವಿ ಅಂದ್ರೆ ಗೊತ್ತೇ ಇಲ್ಲ ಇವಾಗಿನವ್ರಿಗೆ. ಭೂಮಿ ತಾಯಿ ಯಾವತ್ತೂ ವಿಷ ಕೊಡಲ್ಲ, ಅಮೃತನೇ ಕೊಡೋದು. ನೋಡಿ, ಇಲ್ಲಿ ಬಾವಿ ಐತೆ, ಆ ಕಡೆ ಫಿಲ್ಟರ್ ನೀರು ಐತೆ, ಎರಡೂ ಇದ್ದಾವೆ. ಈಗ ಹಿಂದೆಲ್ಲ ಕುಡಿತಿದ್ದಾಗ ಯಾವ ಕಾಯಿಲೆ ಇನ್ನೊಂದು ಏನೂ ಇರಲ್ಲ. ಈಗ ಆ ನೀರು ಕುಡಿದ್ರು ಕಾಯಿಲೆ, ಈ ನೀರು ಕುಡಿದ್ರು ಕಾಯಿಲೆ ಅಂತಾರೆ. ಈ ನೀರು ಪ್ಯೂರ್ನು ಫಿಲ್ಟ್ರು, ಇದನ್ನು ಕುಡಿಬೋದು, ತೊಂದರೆ ಇಲ್ಲ. ನಾನು ಹೇಳ್ತಿದ್ದೀನಿ ನೋಡಿ, ಇದು ಊರಿನ ಕುಡಿಯೋ ಸೇದೋ ಬಾವಿ, ಭಾಳ ಚೆನ್ನಾಗಿರ್ತೈತೆ ನೀರು. ಈಗ ಈಗಿನವ್ರಿಗೆ ನೀರು ಸೇದೋದು ಬರೋದಿಲ್ಲ. ಹಿಂದೆ ನೀರು ಸೇದ್ತಿದ್ರು ಹೆಂಗೆ ಅಂತ ಹೇಳಿ ನಾನೇ ಬಿಟ್ಟು ನೀರು ಸೇದಿ ತೋರಿಸ್ತೀನಿ ನೋಡಲಿ. ಇವಾಗ ನೀರು ಬಿಟ್ಟು ಸೇರ್ಸೋದ ತೋರಿಸ್ತೀನಿ ನಾನೇನ. ಈಗೆಲ್ಲ ಮರೆಯಾಗಿವೆ. ಹಿಂದೆಲ್ಲ ಒಬ್ಬರು ಸೇದೋದು, ಅವ್ರು ಮನೆಗೆ ಒಯ್ಯೋರು. ಹಿಂದೆ ಕಣ್ಗಳು ಮಾಡೋಕ್ಕೆಲ್ಲ ಇದೇ ಬಾವಿಯಿಂದ ನೀರು ಸೇದಿ ಎಲ್ಲ ಈ ಮುಯ್ಯಾಳುಗಳು ಮಾಡ್ಕೊಂಡು ಕೆಲಸ ಮಾಡ್ತಿದ್ರು ಅವಾಗೆಲ್ಲ. ಈಗ ಯಾರೂ ಮಾಡಲ್ಲ. ಈಗ ಇದಕ್ಕೋಸ್ಕರ ಮಕ್ಕಳು ಮರಿ ಬೀಳ್ತವೆ ಅಂತ ಹೇಳಿ ಬೆಸ್ಸಾಕಿದ್ದೀವಿ ನಾವು. ಸ್ಕೂಲ್ ಹತ್ರ ಇರೋದ್ರಿಂದ ಮಕ್ಕಳು ಮರಿ ತೊಂದರೆ ಆಗ್ತೈತೆ ಅಂತ ಹೇಳಿ ಬೆಸ್ಸಾಕಿದ್ದೀವಿ.
ಈಗ ಮದುವೆಗಳಿಗೆ ಗಂಗೆ ಪೂಜೆ
ಮದುವೆ ಒಳಗೆ ಗಂಗೆ ಪೂಜೆ ಇದೆ ಬಾವಿ ತಾವು ಬಂದು ಮಾಡ್ಕೊಂಡು ಹೋಗೋರು. ಈಗಲೂ ಮಾಡ್ತಾರೆ ಬಂದು ಇಲ್ಲೇನ. ಇಲ್ಲಿ ಓಪನ್ ಐತೆ, ಇಲ್ಲಿ ಸೇದ್ಬಿಟ್ಟಿಟ್ಟು ಪೂಜೆ ಮಾಡ್ಕೊಂಡು ಜನಗಳು ಉಪಯೋಗಿಸ್ತಾವ್ರೆ ಸರ್ ಇದು. ಹ್ಞೂ, ಎಳೆಯೋಣ ನೀರಾ?
ಎಲ್ಲಿದೆ?
ಹ್ಞೂ,
ಎಷ್ಟು ಏಜ್ ನಿಮ್ಗೀಗ?
ನನಗೆ ಎಂಬತ್ತ್ಮೂರು ವರ್ಷ ನಡೀತಾ ಐತೆ. ಹ್ಞೂ,
ಏನ್ ನಿಮ್ಮ ಆರೋಗ್ಯ ಸೀಕ್ರೆಟ್ ಏನು?
ಆರೋಗ್ಯ ಮೊಣಕಾಲು ನೋವು ಬಿಟ್ಟರೆ ಇದನ್ನೆಲ್ಲ ಚೆನ್ನಾಗಿದ್ದೀನಿ, ಯಾವುದೇ ತೊಂದರೆ ಇಲ್ಲ.
ಅಲ್ಲ, ಸೀಕ್ರೆಟ್ ಏನು? ಎಂಬತ್ಮೂರು ವರ್ಷ ಆದ್ರೂ ಇಷ್ಟು ಸ್ಟೇಬಲ್ ಆಗಿದ್ದೀರಲ್ಲ.
ಹ್ಞೂ ಸರ್, ಸೇಬಲ್ ಆಗಿದ್ದೀನಿ. ಮೊದಲಿಂದ ಪುಷ್ಟಿಯಾದ ಊಟ, ಈ ಗೊಬ್ಬರದ್ರಾಗಿ ತಿಂದು ಅದು ಚೆನ್ನಾಗಿದ್ದೀವಿ ನಾವು. ಇವಾಗೆಲ್ಲ ಮೆನ್ಯೂರು, ಅದ ಅದರಿಂದ ಎಲ್ಲ ಬೆಂಡಾಗಿರ್ತಾವೆ ಮೂಳೆ. ಪ್ಯೂರ್ ನೀರು ನಮ್ಮ ಗ್ರಾಮಾಂತರ ಶಾಸಕರು ಈ ನೀರು ತಗೊಂಡೋಗಿ ಅವರು ಉಪಯೋಗಿಸ್ತಾವ್ರೆ ಈ ನೀರನ್ನ. ಊರೆಲ್ಲರಿಗೂ ಕುಡೀರಿ ಅಂತಲೂ ಹೇಳ್ತಾವ್ರೆ ಸಾಹೇಬರು ಬಂದಾಗೆಲ್ಲ. ಇದು ಎಲ್ಲ ಥರದ ಭೂಮಿ ಒಳಗೂ ನೀರಿನೊಳಗೆ ಎಲ್ಲ ಥರದ ಥರದ ಮಣ್ಣಿನೊಳಗೂ ಫಿಲ್ಟ್ರಾಗಿ ಬರೋ ಅಂಥದ್ದು ನೀರಿದು, ತೊಂದರೆ ಇಲ್ಲ ನೀರಿಂದು.
ಇದು ಹೆಸರೇನಂತ ಕರಿತಾರೆ ಮುಂಚೆ?
ಇದು ಕುಡಿಯೋ ನೀರಿನ ಬಾವಿ ಅಂತ ಕರೀತಾವ್ರೆ, ಸೇದಾ ಬಾವಿ, ಕುಡಿಯೋ ನೀರಿಂದು ಸೇದಾ ಬಾವಿ ಅಂತ ಕರೀತಾವ್ರೆ ಮೊದಲಿಂದ.
ಸೇದಾಬಾವಿ. ಈಗ ಎಲ್ಲ ಕುಡಿಯೋ ಪ್ರಮಾಣ ಕಡಿಮೆ ಆಗ್ಬಿಟ್ಟಿದೆಯಲ್ಲ ಹಳ್ಳಿ ಕಡೆ.
ಓ, ಈ ನೀರು ಕುಡಿಯೋದು ಕಮ್ಮಿ ಆಗೈತೆ ಈಗೆಲ್ಲರ ನಲ್ಲಿ ನೀರು, ಫಿಲ್ಟ್ರ್ ನೀರು ಅಂತ ಹೇಳಿ ಈಗೆಲ್ಲ ಕಡಿಮೆ ಮಾಡ್ಯಾವ್ರೆ ಸರ್ ಈಗ.
ಈ ಮನೆಯಲ್ಲೇ ಫಿಲ್ಟರ್ ನೀರು ಕುಡಿತಾರಲ್ಲ, ಅದು ಎಂಟು ತರ ಫಿಲ್ಟರ್ ಆಗಿ ಬರುತ್ತೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ.
ಹ್ಞೂ, ಅದು ಬೇರೆ ಬೇರೆ ಕಡೆ ಎಲ್ಲ ಆಗಿ ಬರೋದು ಅದು. ಅದು ಒಬ್ಬೊಬ್ಬರ ಮನೆಗೆ ಫಿಲ್ಟ್ರ್ ಆಗಿ ಬರೋದಿಲ್ಲ ನೀರು, ಎಲ್ಲ ಕಡೆಯಿಂದ ಆಗಿ ಬರೋ ನೀರು. ಅದೇನಂತ ಪ್ಯೂರ್ ನೀರಲ್ಲ ಅಂತ ನನಗನ್ನಿಸ್ತೈತೆ.
ಅಲ್ಲ, ಇದಂಗ್ ಪ್ಯೂರ್ ಇರುತ್ತೆ, ಇದಂಗ್ ಪ್ಯೂರ್ ಇರುತ್ತೆ.
ಇದು ಎಲ್ಲ ಥರದ ಮಣ್ಣೊಳಗೂ ಶೇಖರಣೆ ಆಗಿ ಬಂದು ನಿಲ್ಲೋದು, ಇದು ಚೆನ್ನಾಗಿರ್ತೈತೆ. ಇಪ್ಪತ್ತ್ಮೂರವರೆ ವರ್ಷ ವಯಸ್ಸು, ಕರಿಯಪ್ಪ ಅಂತ ನನ್ನ ಹೆಸರು, ಮಾಜಿ ಚೇರ್ಮನ್ರು. ಹಿರಿಯವ್ರು ಮೊದಲಿಂದಲೂ ಈ ನೀರು ಕುಡಿತಿದ್ರು, ನಾವು ಅದನ್ನೇ ನೀರು ಕುಡಿದು ಉಪಯೋಗಿಸ್ತಿದ್ದೀವಿ. ಈ ನೀರು ಕುಡ್ದಾಗ ಕಾಯಿಲೆ ಕಸಾಬ್ಲು ಇನ್ನೊಂದು ಮತ್ತೊಂದು ಏನೂ ಇರಲ್ಲ, ಭಾಳ ಆರೋಗ್ಯವಾಗಿದ್ವಿ ಎಲ್ಲನ. ಈಗೆಲ್ಲ ನಲ್ಲಿ ನೀರು, ಫಿಲ್ಟ್ರ್ ನೀರು, ಬೋರ್ ನೀರು ಆಗ್ಯವೆ. ಈ ನೀರು ಈಗ ಉಪಯೋಗಿಸ್ತಾ ಇಲ್ಲ, ಎಲ್ಲ ಆ ನೀರನ್ನೇ ಉಪಯೋಗಿಸ್ತಾವ್ರೆ. ಈಗ ಈಗ ನೀರುಗಳು ಯಾಕೆ ಕಡಿಮೆ ಆಗ್ಯಾವ್ರೆ ಅಂತ ಸುಮ್ಮನೆ ಜನಗಳು ಹೇಳ್ಕೊಳ್ತಾರೆ. ಬಾತ್ರೂಮು ಅದು ಫಿಲ್ಟರ್ ನೀರಾಗಿ ಬಂದ್ಬಿಟ್ಟು ಸೇರ್ಕೊಳ್ತೈತೆ ಅಂತ, ಅದು ಯಾವುದು ಸೇರ್ಕೊಳಲ್ಲ, ಎಲ್ಲ ಭೂಮಿ ಒಳಗೆ ಮಣ್ಣಿಂದ ಬರೋದು ಅಂತ ಆತಂಕ ಪಡೋ ಅಂಥದ್ದೇನಿಲ್ಲ. ಒಳ್ಳೆ ನೀರು ಇದನ್ನೆಲ್ಲರೂ ಉಪಯೋಗಿಸ್ಬೋದು. ಇದು ವಿಷದ ನೀರಲ್ಲ, ಅಮೃತ ನೀರು, ಬಾವಿಯಿಂದ ಬರೋದು. ಚೆನ್ನಾಗಿ ನೋಡಿ ಕುಡಿತಾ ಇದ್ದೀವಿ.